ಹೊಳಲ್ಕೆರೆಯ ಮಣಪ್ಪುರಂ ಗೋಲ್ಡ್ ಕಂಪನಿಯಿಂದ ಕನ್ನಡಕ್ಕೆ ಅವಮಾನ ಮಾಡಿದ್ದಾಗಿ ಆರೋಪಿಸಿ ಕರವೇ ಕಾರ್ಯಕರ್ತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ವೇಳೆ ಘಟನೆ ನಡೆದಿದೆ. ಇನ್ನು ಹೊಳಲ್ಕೆರೆ ಪಟ್ಟಣದಲ್ಲಿರುವ ಮಣಪ್ಪುರಂ ಗೋಲ್ಡ್ ಕಂಪನಿಯ ಶಾಖೆಯ ಕಟ್ಟಡದ ಮೆಟ್ಟಿಲುಗಳಿಗೆ ಕನ್ನಡ ಬಾವುಟ ಬಿಂಬಿಸುವ ಹಳದಿ ಕೆಂಪು ಬಣ್ಣದ ಸ್ಟಿಕ್ಕರ್ ಅಂಟಿಸಲಾಗಿದೆ. ಇನ್ನು ಜನರು ಈ ಒಂದು ಸ್ಟಿಕ್ಕರ್ಗಳನ್ನು ತೊಳೆದುಕೊಂಡು ಕಟ್ಟಡದ ಒಳಗೆ ಹೋಗುತ್ತಾರೆ. ಇದರಿಂದ ನಾಡಧ್ವಜಕ್ಕೆ ಅವಮಾನ ಮಾಡಿದಂತಾಗಿದೆ ಎಂದು ಆರೋಪಿಸಿ ಕಂಪನಿ ಕಚೇರಿಗೆ ತೆರಳಿದ ಕರವೇ ಕಾರ್ಯಕರ್ತರು ಸಿಬ್ಬಂದಿಗಳ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಹಣ ಮಾಡಲು ಹೊರ ರಾಜ್ಯಗಳಿಂದ ಬಂದಿರುವ ಕಂಪನಿಗಳು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಅಪಮಾನ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಇಂತಹ ನಾಡದ್ರೋಹಿ ಕಂಪನಿಗಳಿಗೆ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಪಿ ಹನುಮಂತಪ್ಪ ಅವರು ಆಗ್ರಹಿಸಿ ಪೊಲೀಸರ ಸಮ್ಮುಖದಲ್ಲಿ ಮೆಟ್ಟಿಲುಗಳಿಗೆ ಅಂಟಿಸಿದ್ದ ಸ್ಟಿಕ್ಕರ್ಗಳನ್ನು ತೆರವುಗೊಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಕಾರ್ಯಾಧ್ಯಕ್ಷ ಬೈರೇಶ್, ಉಪಾಧ್ಯಕ್ಷ ಗುರುಮೂರ್ತಿ, ಕಾರ್ಮಿಕ ವಿಭಾಗದ ಅಧ್ಯಕ್ಷ ತಿಪ್ಪೇಸ್ವಾಮಿ, ನವೀನ್, ಶ್ರಾವಣಿ, ಕುಮಾರ್, ಗಣೇಶ್ ಮತ್ತು ವೆಂಕಟೇಶ್ ಅವರು ಹಾಜರಿದ್ದರು.
ಈ ಥರ ಆಗಲ್ಲ ಅಂತ ಕೇಳಪ್ಪ.
ತಪ್ಪಾಗಿದೆ, ಇನ್ನು ಮುಂದೆ ಈ ಥರ ಆಗಲ್ಲ ನಾವು.
ಏನಾಗಲ್ಲ?
ಕನ್ನಡ ಅವಮಾನ.
ಕನ್ನಡಕ್ಕೆ ಧಕ್ಕೆ ಬರ್ದಂಗೆ, ಕನ್ನಡ ತಾಯಿಗೆ ಅವಮಾನ ಆಗ್ದಂಗೆ, ಕನ್ನಡ ಭಾಷೆಗೆ ಎಲ್ಲೂ ಕೂಡ ನಾವು ಕಡೆಗಣಿಸೋ ರೀತಿಯೆಲ್ಲ ನೋಡ್ಕೊಂತೀವಿ ಅಂತ ಹೇಳ್ಬೇಕು. ಹಾ, ನಿಮ್ಗೆ ಗೊತ್ತಾಗೋದಿಲ್ಲ ಇದೆಲ್ಲ ಮಾಡಬಾರ್ದು ಅಂತ. ತೆಗೀರಿ. ನಾನು ಯಾಕೆ ಬೆಳಗ್ಗೆ ಹೇಳೋದಲ್ಲ ಮನುಷ್ಯ ಹಂಗಾರೆ?